ಜಗದೀಶ್ ಶೆಟ್ಟರನ್ನ ಬಿಜೆಪಿಗೆ ಕರೆತಂದಂತೆ ಬಿಜೆಪಿಗೆ ಈಶ್ವರಪ್ಪನವರನ್ನ ಕೂಡ ಕರೆತರುವ ಎಲ್ಲ ಸಾಧ್ಯತೆಗಳಿವೆ ಅಂತ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಟಿಡಿ ಮೇಘರಾಜ್ ಹೇಳಿದ್ದಾರೆ. ಮಾಧ್ಯಮ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಮೇಘರಾಜ್, ಜಗದೀಶ್ ಶೆಟ್ಟರ್ ಬಗ್ಗೆ ಕರೆ ಜಗದೀಶ್ ಶೆಟ್ಟರ್ ಅವರನ್ನ ಬಿಜೆಪಿಗೆ ಕರೆತಂದಂತೆ ಈಶ್ವರಪ್ಪನವರನ್ನ ಕೂಡ ಪಕ್ಷಕ್ಕೆ ಕರೆತರುವುದರ ಬಗ್ಗೆ ಅಲ್ಲಗಳೆಯುವ ಹಾಗೆ ಇಲ್ಲ ಎಂದರು.
ಇಪ್ಪತ್ತೆರಡನೇ
ಈಗಾಗಲೇ ಈಶ್ವರಪ್ಪ ಮತ್ತು ಅವರ ಹಿಂಬಾಲಕರು ಎರಡು ದಿನಗಳ ಹಿಂದೆ ಸಭೆ ನಡೆಸಿ ಬಿಜೆಪಿ ಮರು ಸೇರ್ಪಡೆ ಕುರಿತು ತೀರ್ಮಾನಿಸಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ.
ತಾರೀಕು ರಾಜ್ಯ ಮಟ್ಟದಲ್ಲಿ ರಾಜ್ಯದ ಎಲ್ಲಾ ಕೇಂದ್ರ ಸಚಿವರಿಗೆ ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ಪಕ್ಷ ನಿರ್ಧಾರ ಮಾಡುತ್ತೆ, ನಮ್ಮ ವ್ಯವಸ್ಥೆ ತಮಗೆ ತಿಳಿದಿದೆ. ಸ್ಥಳೀಯವಾಗಿ ಅಭಿಪ್ರಾಯ ಸಂಗ್ರಹ ಮಾಡಿ ರಾಜ್ಯ ಮಟ್ಟದಲ್ಲಿ ಆದ್ಯತೆಯ ಮೇಲೆ ಒಂದು, ಎರಡು, ಮೂರು ಹೆಸರಿಗೆ ಸೂಚಿಸ್ತಕ್ಕಂಥ ಕಾರ್ಯ ಆಗತ್ತೆ. ಅಂತಿಮವಾಗಿ ಕೇಂದ್ರದ ಸಂಸದೀಯ ಮಂಡಳಿಯ ಸಭೆಯಲ್ಲಿ ಅಭ್ಯರ್ಥಿಗಳ ನಿರ್ಣಯ. ಸಂಸದರಿಗೆ ಸನ್ಮಾನ ಇಪ್ಪತ್ತೆರಡನೇ ತಾರೀಕು ಅರಮನೆ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ನಮ್ಮ ವ್ಯಾಪ್ತಿ ಹೊರತಾದಂತ ವಿಚಾರ, ಎಲ್ಲಾ ಸಾಧ್ಯತೆಗಳು ಇರುತ್ತೆ.